ನಮಸ್ಕಾರ, ನನ್ನ ಹೆಸರು ನಿಮಿಷಾ ಅಂತ. ನಾನು ಗೋಪಿಲೋಲ ಚಿತ್ರದ ನಾಯಕಿ ಲೀಲಾ ಅಂತ ಪಾತ್ರ ಮಾಡಿದ್ದೀನಿ ಗೋಪಿಲೋಲ ಸಿನಿಮಾದಲ್ಲಿ. ಕಿರುತೆರೆ ಅಂದರೆ ಅದು ಚೈಲ್ಡ್ಹುಡ್ಡಲ್ಲಿ ಮಾಡಿದ್ದು ಒಂದು ಸೀರಿಯಲ್ ಅಷ್ಟೇ, ಒಂದು ಸ್ಮಾಲ್ ಅಪಿಯರೆನ್ಸು. ಅದು ಬಿಟ್ಟರೆ ಡೈರೆಕ್ಟಾಗಿ ಇವಾಗಲೇ ಬೆಳ್ಳಿತೆರೆಗೆ ಅಪಿಯರೆನ್ಸು. ಸೊ ತುಂಬ ಖುಷಿ ಇದೆ. ಆಬ್ವಿಯಸ್ಲಿ ಅದು ನನ್ನ ಕನಸಾಗಿತ್ತು, ಇವಾಗ ಅದು ಈಡೇರ್ತದೆ. ಸೊ ಡೆಫಿನೆಟ್ಲಿ ತುಂಬ ಖುಷಿ ಇದೆ. ಮಾಡರ್ನ್ ರಾಧೇನ ಗೊತ್ತಿಲ್ಲ, ಅದು ಜನ ನೋಡಿ ಡಿಸೈಡ್ ಮಾಡ್ತಾರೆ. But there is a mix of emotions. ಎಲ್ಲ ಥರನೂ ನಾನು ತೋರಿಸ್ಕೋತೀನಿ, ಎಲ್ಲ ಥರ ಎಮೋಷನ್ಸು ತೋರಿಸ್ಕೋತೀನಿ, ಎಲ್ಲ ಥರನೂ ಇರ್ತೀನಿ. ನೀವು ಆಲ್ರೆಡಿ ಸಾಂಗ್ಸಲ್ಲಿ ನೋಡಿದರೆ ವಿಭಿನ್ನವಾಗಿ ಗೆಟಪ್ಸ್ ಇದೆ, ಒಂದಕ್ಕಿಂತ ಒಂದು. ಸೊ ಹಾಗೆ. ಕಾರಣ ಒಂದು ಆಪರ್ಚುನಿಟಿ ಬೇಕಿತ್ತು, ಸಿಕ್ತು. ಸೊ ಖಂಡಿತ ಒಪ್ಕೊಳ್ಳೋಕ್ಕೆ ಬೇರೆ ಇನ್ನೇನು ಬೇಡ ಅನಿಸುತ್ತೆ reason. That's the only reason. ಇಲ್ಲ, ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿರೋ ಬ್ಯೂಟಿನ ಫಸ್ಟು ತೋರ್ಸೋಣ ಅನ್ನೋದು ನಮ್ಮ ಇಂಟೆನ್ಷನು. ಸೊ ಕರ್ನಾಟಕದಲ್ಲಿ ಎಲ್ಲ ಬ್ಯೂಟಿಫುಲ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ, ಅದು ಬಿಟ್ಟರೆ ಗೋವಾದಲ್ಲಿ ಶೂಟ್ ಮಾಡಿದ್ದೀವಿ. ಗೋಪಿ ಲೋಲ ಅಂದಮೇಲೆ ಗೋಪಿಕೆಯರು ಇರ್ತಾರೆ ಅನ್ನೋದು ಅದು ಅಲ್ಲೇ ಒಂದು ಸುಳಿವು. ಸೊ ರಾಧೆ ಡೆಫಿನೆಟ್ಲಿ ಕೃಷ್ಣ ಇದ್ದ ಕಡೆ ರಾಧೆ ಇದ್ದೇ ಇರ್ತಾಳೆ. ರಾಧೆಗೆ ಪ್ರಾಮುಖ್ಯತೆ ಜಾಸ್ತಿ ಇರುತ್ತೆ. ಅದು ಯಾವ ಥರ ಅನ್ನೋದು ಸಿನಿಮಾದಲ್ಲಿ ನೋಡ್ತೀವಿ. ಸೂಪರ್ಬ್ ಆಗಿತ್ತು. ಇಂಥ ಡೈರೆಕ್ಟರ್ ಜೊತೆ ನಾನು ವರ್ಕ್ ಮಾಡಿ ಅಷ್ಟೆಲ್ಲ ಕಲಿತು, ಫಸ್ಟ್ ಡೆಬ್ಯೂ ಅಲ್ಲೇ ತುಂಬ ಕಲಿಯೋದಕ್ಕೆ ಸಿಕ್ಕಿದ್ದು ಎಲ್ಲ very blessed. And hero definitely ಅವ್ರ ಸಪೋರ್ಟ್ ಇಲ್ಲದೆ ನಾನು ಏನು ಮಾಡೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. So very supportive. ಇಬ್ಬರೂ ಜೊತೆನೂ ಕೆಲಸ ಮಾಡಿದ್ದು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಸದ್ಯಕ್ಕೆ ಪ್ರಾಮುಖ್ಯತೆ ಸಿನಿಮಾಗೇನೆ, ಬಟ್ ಗೊತ್ತಿಲ್ಲ, ನೆವರ್ ಸೇ ನೆವರ್ ಅಂತಾರಲ್ಲ, ಸದ್ಯಕ್ಕೆ ಹೇಳಬೇಕಂದ್ರೆ ಸಿನಿಮಾ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಯಾಕಂದರೆ ನೀವು ಒಂದೊಂದು ಪಾತ್ರಕ್ಕೂ ರಿಲೇಟ್ ಮಾಡ್ಕೋತೀರಾ. ನಿಮ್ಮ ಮನೇಲೇ ನಡೀತಾ ಇದೆಯೇನೋ ಗೋಪಿಲೋಲ ಅನ್ನೋ ಸಿನಿಮಾದಲ್ಲಿ ಏನೇನು ಕತೆ ನಡೆಯುತ್ತೆ, ಒಂದೊಂದು ಎಳೆಯಲ್ಲಿ ಏನೇನು ನಡೆಯುತ್ತೆ, ಅದೆಲ್ಲ ನಿಮ್ಮ ಮನೇಲೇ ನಡೀತಾ ಇದೆ ಅನ್ನೋ ಥರ ರಿಲೇಟ್ ಮಾಡ್ಕೋತೀರಾ. ಆ್ಯಂಡ್ ಥಿಯೇಟ್ರಲ್ಲಿ ಬಂದು ನೀವು ಗೋಪಿಲೋಲಾಗೆ ಒಂದು ಕುಟುಂಬ ಆಗಿರ್ತೀರಾ. So you will feel good at the end of the day. ಒಂದು ಒಳ್ಳೆ ಮೆಸೇಜ್ ತೊಗೊಂಡು ಹೋಗ್ತೀರಾ. ಆ್ಯಂಡ್ ಎಲ್ಲ ಥರದ್ದು ಎಲಿಮೆಂಟ್ಸ್ ಇರುವಂಥ ಸಿನಿಮಾ. ಕಮರ್ಷಿಯಲ್ ಎಲಿಮೆಂಟ್ಸು ಇದೆ, ಫೈಟ್ ಇದೆ, ಸಾಂಗ್ಸ್ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ, ಲವ್ ಇದೆ, ಫ್ಲರ್ಟೇಷನ್ಶಿಪ್ ಥರದ್ದು ಏನು ಫ್ಲರ್ಟ್ ಅದೆಲ್ಲ ಇದೆ. ಸೊ ಎಲ್ಲ ಥರನೂ it's a package. So ಖಂಡಿತ ಎಂಜಾಯ್ ಮಾಡ್ತೀರಾ. It's an entertainer. ಅದಕ್ಕೆ ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ.